ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಒಂದು ಮಗುನ ನೋಡಿದೆ, ಆಗ್ತಾನೆ ಶಾಲೆಗೆ ಹೋಗ್ತಾ ಇತ್ತು. ಶಿಶುವ ಶಿಶುವಿಹಾರ ಮುಗಿಸ್ಬಿಟ್ಟು ಈ ಒಂದನೇ ತರಗತಿಗೆ ಹೋಗ್ತಿರುವಂತಹ ಆ ಮಗುವನ್ನು ನೋಡಿದೆ. ಆ ಮಗುವಿನ ಕತ್ತಲ್ಲಿ ಎಷ್ಟೊಂದು ತಾಯತಗಳಿದ್ವು. ನಾನು ಆ ಮಗು ಹತ್ರ ಹೋಗ್ಬಿಟ್ಟು ಕೇಳಿದೆ, ಯಾಕೆ ಪುಟ್ಟ, ಯಾಕೆ ಚಿನ್ನ ಇಷ್ಟೊಂದು ತಾಯತಗಳೆಲ್ಲ ಇದೆಯಲ್ಲ, ಇವೆಲ್ಲ ಏನು ಅಂತ. ಅದಕ್ಕೆ ಆ ಮಗು ಹೇಳ್ತು, ನನಗೆ ಮೈ ಹುಷಾರಿರಲಿಲ್ಲ, ಅದಕ್ಕೆ ನಮ್ಮಮ್ಮ ಅಂತರ ಕಟ್ಸಿರೋದು ಅಂತ ಹೇಳ್ತು. ಇದನ್ನು ಕಳ್ಸ್ ಕಟ್ ಕಟ್ಸಿದ್ರೆ ಹುಷಾರಾಗ್ತೀಯಾ ಅಂತ ಕೇಳಿದ್ರೆ ಮಗು ಹ್ಞೂ ಅಂತು. ಆ ಹೂ ಗುಡುವಿಕೆ ಇದೆಯಲ್ಲ ಮಗುದು, ಅದು ಎಷ್ಟು ಕಾನ್ಫಿಡೆಂಟ್ ಆಗಿತ್ತು ಮತ್ತು ಎಷ್ಟು ವಿಶ್ವಾಸದಿಂದ ಇತ್ತು. ಹ್ಮ್ ಮಗುವಿಗೆ ವಿಜ್ಞಾನದ ಬಾಲಪಾಠ, ಬೇಸಿಕ್ ಲೆಸನ್ಸ್ ಶುರು ಆಗುವ ಮುಂಚೆಯೇ ಈ ತಾಯ್ತ ಪರಿಚಿತವಾಗೋಗ್ಬಿಟ್ಟಿದೆ. ಈ ತಾಯ್ತ ಇಂಟ್ರಡ್ಯೂಸ್ ಆಗಿದೆ. ತಾಯಿ ತನ್ನ ಮಗುವಿಗೆ ಶಿಕ್ಷಣಕ್ಕೆ ಪ್ರವೇಶಿಸುವ ಮುನ್ನವೇ ಪರಿಚಯಿಸಿದ್ದಾಳಲ್ಲ, ಇದು ಶ್ರದ್ಧೆಯೇನೋ ನಂಬಿಕೆನೋ ಭರವಸೆನೋ ಅಲ್ಲ. ಅವಳು ಪರಿಚಯಿಸಿರೋದು ಏನು ಅಥವಾ ದಾಟಿಸಿರೋದು ಏನು ಅಂತಂದ್ರೆ ತನ್ನ ಭಯ ಮತ್ತು ಆತಂಕವನ್ನ. ಮಗುವಿನ ಮನಸ್ಸು ವಿಷಯಗಳನ್ನ ಗ್ರಹಿಸುವ ಮತ್ತು ಒಪ್ಪುವ ಆರಂಭಿಕ ಹಂತದಲ್ಲಿಯೇ ದೂರದೃಷ್ಟಿನೂ ಇರೋದಿಲ್ಲ, ಸೂಕ್ಷ್ಮ ದೃಷ್ಟಿಯೂ ಇರೋದಿಲ್ಲ. ಅಂತಹ ಪೋಷಕರು ಏನ್ ಮಾಡ್ತಾರೆ ಅಂತಂದ್ರೆ, ಈ ವೈಜ್ಞಾನಿಕವಾದ ವಿವೇಚನೆ ಇಲ್ಲದೆ ಇಂತಹ ದ್ವಂದ್ವಗಳನ್ನ, ಗೊಂದಲಗಳನ್ನ ಅವರಲ್ಲಿ ಬಿತ್ತು ಬಿಡ್ತಾರೆ. ಇದರ ಪರಿಣಾಮವಾಗಿ ಏನಾಗತ್ತೆ ಗೊತ್ತಾ? ಜಗತ್ತಿನ ವೈಜ್ಞಾನಿಕ ಮತ್ತು ತಾಂತ್ರಿಕ ಬೆಳವಣಿಗೆಯ ಸಂಪೂರ್ಣ ಲಾಭ ಪಡಿಬೇಕಾಗಿರುವಂತಹ ಈ ಪೀಳಿಗೆಗಳು ಮಾನಸಿಕವಾಗಿ ಆತಂಕ ಮತ್ತು ಅನಗತ್ಯವಾಗಿ ಒಂದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾರೆ. ಇನ್ನು ಈ ಮಕ್ಕಳು ಮುಂದೆ ಬೆಳೀತಾರಲ್ಲ, ಅವರು ಎಮೋಷನಲ್ ಆಗಿ ಸಫರ್ ಆಗ್ತಾರೆ. ಯಾಕೆ ಅಂತಂದ್ರೆ ಅವರಲ್ಲಿ ಅರಿವು ಮೂಡುವ ಮುಂಚೆಯೇ ಅವರ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಬಿತ್ತಿರುವಂತಹ ಭೀತಿ ಮತ್ತು ಸೂಡೋ ಆಲ್ಟರ್ನೇಟಿವ್ಸ್ ಅಂದರೆ ಹುಸಿ ಪರ್ಯಾಯಗಳನ್ನು ಅವು ಅವರು ನಿಜ ಅಂತ ನಂಬ್ಕೊಂಡ್ಬಿಡ್ತಾರೆ. ಅದು ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಅನ್ಕಾನ್ಷಿಯಸ್ ಮೈಂಡ್ನಲ್ಲಿ ಹುದುಕೊಂಡಿರುವಂತಹ ಭೀತಿ ಮತ್ತು ಏನದು ಸೂಡೋ ಆಲ್ಟರ್ನೇಟಿವ್ ಆಗಿರೋದ್ರಿಂದ ದೊಡ್ಡವರಾದ ಮೇಲೂ ಅವರ ಕಾನ್ಷಿಯಸ್ ಮೈಂಡ್ನ ಅರಿವಿಗೆ ಬರುವುದೇ ಇಲ್ಲ. ಆದರೆ ಆ ಭೀತಿ, ಆ ಆತಂಕ, ಆ ಸೂಡೋ ಆಲ್ಟರ್ನೇಟಿವ್ಸ್ಗಳೆಲ್ಲವೂ ಕೂಡ ಆ ವ್ಯಕ್ತಿಯನ್ನ ಆ ಹೊತ್ತಿನ ಆಲೋಚನೆ ಮತ್ತು ನಡವ ನಡವಳಿಕೆಗಳನ್ನು ರೂಲ್ ಮಾಡ್ತಾ ಇರ್ತದೆ ಮತ್ತು ಡಿಸೈಡ್ ಮಾಡ್ತಾ ಇರ್ತವೆ. ಅವರು ಯಾವುದೇ ವೈದ್ಯಕೀಯ ನೆರವನ್ನ ಪಡಿಬೇಕಾದ್ರೂ ಕೂಡ ಪರ್ಯಾಯವಾಗಿ ಯಂತ್ರ, ಮಂತ್ರ, ತಂತ್ರ ಇವುಗಳಿಗೆ ಮೊರೆ ಹೋಗ್ತಾ ಇರ್ತಾರೆ, ಯಾವುದಕ್ಕೂ ಇದು ಒಂದು ಇರಲಿ ಅಂತ ಅಂದ್ಬಿಟ್ಟು. ಮಗುವು ವ್ಯಕ್ತಿಯಾಗಿ ನಿಲ್ಲುವಾಗ ಅದರ ವಿಶ್ವದೃಷ್ಟಿ ಎಷ್ಟರ ಮಟ್ಟಿಗೆ ಇರ್ತದೆ ಎಂಬ ಅರಿವೇ ಇಲ್ಲದೆ, ಊಹೆಯೂ ಇಲ್ಲದೆ, ಈ ಪೇರೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಅವರಿಗೆ ಅರಿವೂ ಇರೋದಿಲ್ಲ, ಊಹೆನೂ ಇರೋದಿಲ್ಲ. ಅದರಿಂದ ಪರಿಚಯಿಸಿರ್ತಾರಲ್ಲ ಈ ಹುಸಿ ಪರ್ಯಾಯಗಳು, ಹ್ಮ್ this are all pseudo ಆಲ್ಟರ್ನೇಟಿವ್ಸ್ಗಳಿಂದ ಅವನೇನು ಮಾಡ್ತಾನೆ, ಮಗು ವಯಸ್ಕನಾದಂತೆ ತನ್ನ ಗುರುತನ್ನ, ತನ್ನ ಐಡೆಂಟಿಟಿಯನ್ನು ಸಂಕುಚಿತಗೊಳಿಸ್ಕೊಳ್ತಾ ಹೋಗ್ತಾನೆ. ಜಾಗತಿಕ ಮಟ್ಟದ ವಿಶಾಲ ದೃಷ್ಟಿ ಮತ್ತು ಪ್ರಗತಿಯ ಗತಿಗೆ ತನ್ನ ನಡೆಯನ್ನ ಹೊಂದಿಸ್ಕೊಳ್ಳೋದ್ರಲ್ಲಿ ಅವನಿಗೆ ಕಷ್ಟ ಆಗ್ತದೆ. ಅವನಿಗೆ ಈ ಜಗತ್ತು ಹೋಗ್ತಾ ಇರುವಂಥ ಸ್ಪೀಡ್ಗೆ, ಸೈಂಟಿಫಿಕ್ ಡೆವಲಪ್ಮೆಂಟ್, ಇನ್ಫಾರ್ಮೇಷನ್ ಟೆಕ್ನಾಲಜಿಗೆ ಕೋಪಪ್ ಮಾಡೋದಕ್ಕಾಗದೆ ಹೊರಟೋಗ್ತದೆ ಮೆಂಟಲಿ. ಪೋಷಕರು ಮಗುವಿನ ಮನಸ್ಸಿನಲ್ಲಿ ಬಿತ್ತಲಾಗಿರುವ ತಮ್ಮ ಆತಂಕ, ಭೀತಿ, ಹುಸಿ ಇವೆಲ್ಲದರಿಂದ ಆ ಮಗು ವ್ಯಕ್ತಿಯಾಗಿ ನಿಲ್ಲಬೇಕಾದರೆ ಅವುಗಳ ಅವಲಂಬವನ್ನ, ಅವೈಜ್ಞಾನಿಕ ನಡ ನಡವಳಿಕೆಗಳನ್ನ ಸಂಸ್ಕೃತಿಗೆ ಆರೋಪಿಸ್ಬಿಡ್ತಾನೆ. ಅದರ ಆಚರಣೆಗಳಲ್ಲಿ ಇರ್ತದಲ್ಲ ಅಸ್ಮಿತೆಯನ್ನ, ಅದನ್ನ ತನ್ನೊಳಗಡೆ ಗುರುತಿಸ್ಕೊಂಡು ಆ ಮಾನಸಿಕವಾಗಿ ಅದೊಂದು ದೋಷಪೂರಿತ ಅಂತ ಅವನು ಒಪ್ಕೊಳ್ಳೋದೇ ಇಲ್ಲ. ಇದು ನಮ್ಮ ಕಡೆ ಹಿರಿಯರಿಂದ ನಡ್ಕೊಂಡು ಬಂದಿದೆ, ಇದು ಸಾಂಸ್ಕೃತಿಕವಾಗಿರೋದು, ಇದು ಧಾರ್ಮಿಕವಾಗಿರೋದು, ಇದು ನಮ್ಮ ಆಚರಣೆ ಅಂತ ಅವನು ತಿಳ್ಕೊಂಡ್ಬಿಡ್ತಾನೆ. ಅವನಿಗೆ ಅದರ ಅವರ ರೀತಿನಲ್ಲಿನೇ ಭೀತಿ ಮತ್ತು ಹುಸಿಗಳಿಗೆ, ಹುಸಿ ಮಾ ಪರ್ಯಾಯಗಳಿಗೆ, ಮಾಂತ್ರಿಕತೆಗೆ ಮನೋವಶ ಆಗಿರ್ತದಲ್ಲ, ಆ ಬೇರೆಯವರು ಕೂಡ ಇರ್ತಾರೆ ಅದೇ ಥರನೇ. ಅವರೆಲ್ಲರೂ ಸೇರ್ಕೊಂಡು ಏನು ಮಾಡ್ತಾರೆ, ಅದನ್ನ ಬೆಂಬಲಿಸ್ತಾ ಇರ್ತಾರೆ, ಅದನ್ನ ಗಟ್ಟಿಯಾಗಿ ಹಿಡಿಯೋ ಹಾಗೆ ಮಾಡ್ತಾ ಇರ್ತಾರೆ. ಇವ್ರದೆಲ್ಲ ಒಂದು ಅಸೋಸಿಯೇಷನ್ ಆಗ್ತಾ ಹೋಗ್ತದೆ. ವ್ಯಕ್ತಿಯಾಗಿ ಹೊಂದಿರುವ ಅಭಿಪ್ರಾಯ ಮತ್ತು ಗಾಢ ನಂಬಿಕೆಗಳಲ್ಲಿ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಪೋಷಕರ ಪಾತ್ರ ಬಾಲ್ಯದಿಂದಲೇ ಪ್ರಭಾವಿಸಿರ್ತದೆ. ಆದ್ರಿಂದ ಏನಾದರೂ ಮಗು ಹೊರಗಡೆಗೆ ಬರಬೇಕಂದ್ರೆ, ವ್ಯಕ್ತಿ ಹೊರಗಡೆಗೆ ಬರಬೇಕು ಅಂತಂದ್ರೆ ಅವನು ವಿಪರೀತ ಶ್ರಮವನ್ನ ವಹಿಸಬೇಕಾಗ್ತದೆ. ಅರಿವು, ಅಧ್ಯಯನ ಮತ್ತು ಅನುಭವ ಅವರುಗಳ ಪ್ರಭಾವದಿಂದ ಆಚೆಗೆ ವಿಸ್ತರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಇಲ್ಲದೆ ಇದ್ರೆ ಈ ಪೋಷಕರದ್ದು ಜಿದ್ದುಗೇಡಿತನ, ಹಠಮಾರಿತನ, ಅರಿವುಗೇಡಿತನ, ಈ ಎಲ್ಲ ನೆಗೆಟಿವ್ ಕ್ಯಾರೆಕ್ಟರ್ಸ್ಗಳೆಲ್ಲನೂ ಅಥವಾ ದೃಷ್ಟಿಗಳೆಲ್ಲವೂ ಕೂಡ ಇವನಲ್ಲಿಯೂ ಕೂಡ ಬೇರ್ ಬಿಟ್ಟುಬಿಟ್ಟಿರತ್ತೆ.
ಈಗ ಕಾಂಟೆಂಪರರಿ ಎಜುಕೇಷನ್ನ ತಗೊಳ್ತಾ ಇರ್ತಾರೆ, ಮತ್ತು ಗ್ಲೋಬಲ್ ಆಗಿರುವಂತಹ ವಿಷಯಗಳನ್ನೆಲ್ಲರನ್ನೂ ಅವರು ಗಮನಿಸ್ತಾ ಇರ್ತಾರೆ, ಅದನ್ನು ಗ್ರಹಿಸ್ತಾ ಇರ್ತಾರೆ. ಅವರ ಪೋಷಕರಿಗಿಂತ ಭಿನ್ನವಾದ ತಿಳುವಳಿಕೆಯನ್ನು ಪಡ್ಕೊಂಡು ಹೋಗಬಹುದಾಗಿರುವಂತಹ ಈ ಮಕ್ಕಳ ಮನಸ್ಸಿನಲ್ಲಿ ದ್ವಂದ್ವ, ಕನ್ಫ್ಯೂಷನ್ಸು ಮತ್ತು ಕಾನ್ಫ್ಲಿಕ್ಟ್ಗಳೆಲ್ಲ ಜೀವಂತವಾಗಿದ್ದು ಅವರಿಗೇ ಗೊತ್ತಿಲ್ಲದೆ ಇರುವ ಹಾಗೆ ಅವರು ಬಾಧೆಗೆ ಒಳಗಾಗ್ತಾ ಇರ್ತಾರೆ. ಇದೊಂಥರ ಮನೋವಿಕಾರಕ್ಕೆ ಅವರು ಒಳಗಾಗ್ತಾ ಇರ್ತಾರೆ. ಆ್ಯಕ್ಚುಲಿ ಪೋಷಕರು ಮಕ್ಕಳ ಮನೋವಿಕಾಸದ ಮತ್ತು ಬುದ್ಧಿ ವಿಕಾಸದ ಹೊಣೆ ಹೊರಬೇಕಾಗಿರುವುದು ಸಹಜವಾದ ಜವಾಬ್ದಾರಿ. ವಿವೇಕ ಮತ್ತು ತಿಳುವಳಿಕೆ ಎಂಬುದು ಇದೆಯಲ್ಲ, ಅವ್ರದ್ದಷ್ಟೇ ಅಲ್ಲ, ಹಾಗೂ ಅವರ ಮಕ್ಕಳು ಅವರಿಗಿಂತ ಮುಂದುವರಿದ ಎಜುಕೇಷನ್ದು ಅಡ್ವಾನ್ಸ್ಮೆಂಟ್ನ ಮತ್ತು ಔದ್ಯೋಗಿಕ ಅವಕಾಶಗಳನ್ನ ಹೊಂದುತ್ತಿರಬೇಕು ಅನ್ನೋದು ಸೂಕ್ಷ್ಮತೆ ಪೇರೆಂಟ್ಸ್ಗಿರಬೇಕು. They are updated and upgraded. ಯಾಕಂತಂದರೆ ಮಾಟ, ಮಂತ್ರ, ಯಂತ್ರ, ತಂತ್ರ ಇವುಗಳೆಲ್ಲ ಮಾಂತ್ರಿಕ ಆಚರಣೆಗಳು ವೈಜ್ಞಾನಿಕ ಸಂಶೋಧನೆಗಳಿಗಿಂತ ಬಹಳ ಪೂರ್ವ ಜನದ ಜನರಲ್ಲಿದ್ದಂತಹ ಒಂದು ಸಾಂತ್ವನದ ಭರವಸೆಯ ಸಾಧನಗಳಾಗಿದ್ದಿರಬಹುದು. ಆದರೆ ವೈಜ್ಞಾನಿಕವಾಗಿ ಮುಂದುವರೆದ ಯುಗದಲ್ಲಿ ಅವುಗಳು ನಮಗೆ ಅಧ್ಯಯನಕ್ಕೆ ವಸ್ತುಗಳೇ ಹೊರತು ಅನುಸರಿಸಲು ಅಲ್ಲ. ಅವುಗಳನ್ನ ಗಂಭೀರವಾಗಿ ಪರಿಗಣಿಸಿಕೊಂಡು ಪ್ರಯೋಗಿಸಲಿಕ್ಕೆ ಹೋದಾಗ ಅವು ಹೊರ ಜಗತ್ತಿನ ವಾಸ್ತವ ಸಂಗತಿಗಳನ್ನ ಮತ್ತು ಮನೋಲೋಕದ ಗುಪ್ತಗಾಮಿನಿಗಳನ್ನ ತಾಳೆ ನೋಡಕ್ಕಾಗದೆ ದ್ವಂದ್ವ ಮತ್ತು ಗೊಂದಲಗಳಿಂದ ಮಾನಸಿಕ ಒತ್ತಡಕ್ಕೆ ಸಿಲುಕ್ತಾರೆ. ಆತಂಕ ಅಂತೆ, ಸ್ಟ್ರೆಸ್ ಅಂತೆ, ಡಿಪ್ರೆಷನ್ ಅಂತೆ, ಆಂಗ್ಸೈಟಿ ಅಂತೆ, ಇವೆಲ್ಲದಕ್ಕೂ ಕೂಡ ಕಾರಣ ಆಗ್ತದೆ. ನಮ್ಮ ಕೋಲ್ಕತ್ತಾದಲ್ಲಿ ಒಬ್ಬ ಭಕ್ತಿ ಮತ್ತು ಪೂಜೆ, ಭಕ್ತಿಯಿಂದ ಕಾಳಿಕಾ ಪೂಜೆ ಮಾಡ್ತಾ ಇದ್ದ ಅರ್ಚಕನ ಒಬ್ಬ, ಅವನು ಅವಳ ತಾಯಿ ಕುತ್ತಿಗೆ ಬರಲಿಲ್ಲ ಅಂತ ಅಂದ್ಬಿಟ್ಟು ಕುತ್ತಿಗೆ ಕುಯ್ಕೊಂಡು ಸತ್ತೋದ. ಹೈದರಾಬಾದ್ನಲ್ಲಿ ತುಂಬ ಎಜುಕೇಟೆಡ್ ಹಸ್ಬೆಂಡ್ ಆ್ಯಂಡ್ ವೈಫ್ ತಮ್ಮ ಎಜುಕೇಟೆಡ್ ಹೆಣ್ಮಕ್ಳನ್ನ ದೇವರಿಗೆ ಬಲಿ ಕೊಟ್ಟರು. ಈ ಥರದ ದೇವರಿಗೆ ಬಲಿ ಕೊಡುವಂತಹ ವಿಷಯಗಳನ್ನ, ತಾವು ಬಲಿಯಾಗುವಂತಹ ವಿಷಯಗಳನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಮೂರ್ತದಿಂದ ಅಮೂರ್ತದ ಕಡೆಗೆ, ಅಂದರೆ from concrete to sub abstract, ಅದ್ರ ಕಡೆಗೆ ವಿಕಾಸ ಆಗುವಂತಹ ದೇವರ ಪರಿಕಲ್ಪನೆ ಅವರಿಗೆ ಗೊತ್ತೇ ಇಲ್ಲ. ರೂಪಕ ಅಂದರೆ ಮೆಟಾಫರ್, ಫಿಲಾಸಫಿಕಲ್ ಅಂಡ್ ಸಿಂಬಾಲಿಕ್ ಆಗಿ ಇರುವಂತಹ ವಿಷಯಗಳನ್ನೇ ಇಟ್ಕೊಂಡು ಮಾನಸಿಕವಾಗಿ ಅವರು ಅಧೀನರಾಗಿ ಹೋಗ್ತಾರೆ ಅವುಗಳಿಗೆ. ದಾಂಪತ್ಯದಲ್ಲಿ ವಿರಸ, ಕುಟುಂಬದಲ್ಲಿ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಇದು ಏನೇನೋ ಲೌಕಿಕ ಕಾರಣಗಳಿರ್ತದಲ್ಲ, ಈ ಕಾರಣಗಳಿಗೆಲ್ಲನೂ ಇವರು ಹೋಗಬೇಕಾಗಿರೋದೇನು? ಆರ್ಥಿಕ ಸಮಸ್ಯೆ ಬಂದಿದೆಯಾ? ಆರ್ಥಿಕ ಸಮಸ್ಯೆ ಬಂದಿದೆ, ಫೈನಾನ್ಸ್ ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಹತ್ರ ಹೋಗಿ ಅಲ್ಲಿ ಕೌನ್ಸಿಲಿಂಗ್ ಹೋಗಬೇಕು.
ಏನು ತಾನು ಮಾಡ್ತಾ ಇರೋಂಥ ಕೆಲಸಗಳು ಮತ್ತು ಕೈ ಹಿಡಿತಾ ಇಲ್ಲ ಅಂತಂದರೆ ಕೆರಿಯರ್ ವಿಷಯಕ್ಕೆ, ಕೆರಿಯರ್ ಕೌನ್ಸಿಲಿಂಗಿಗೆ ಹೋಗಬೇಕು. ಗಂಡ ಹೆಂಡತಿಯರ ಮಧ್ಯದಲ್ಲಿ ಸಮಸ್ಯೆ ಬಂತು ಅಂತಂದರೆ ಕಪಲ್ ಕೌನ್ಸಿಲಿಂಗಿಗೆ ಹೋಗಬೇಕು. ಸಮ್ ಕುಟುಂಬದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಫ್ಯಾಮಿಲಿ ಕೌನ್ಸಿಲಿಂಗಿಗೆ ಹೋಗಬೇಕು. ಹೀಗೆಲ್ಲ ಕೌನ್ಸಿಲಿಂಗಿಗೆ ಹೋಗುವ ಬದಲು ವೈಜ್ಞಾನಿಕವಾಗಿ, ಮನೋವೈಜ್ಞಾನಿಕವಾಗಿ ಇವುಗಳನ್ನು ಗಮನಿಸುವ ಬದಲು ಅವ್ರು ಹೋಗೋದು ಯಾರಿಗೆ? ಏನೋ ಒಂದು ಕಾಯಿಲೆ ಇದೆ ಅಂತಂದ್ರೂ ಕೂಡ ಮಾಟ ಮಂತ್ರದವ್ರ ಹತ್ರ ಹೋಗ್ತಾರೆ. ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮದ್ದಿಟ್ಬಿಟ್ಟಿದ್ದಾರೆ, ಇನ್ನೇನೋ ಆಗಿದೆ, ಮತ್ತೊಂದಾಗಿದೆ ಅಂತ ಹೇಳಿ ಆಪ್ತ ಸಮಾಲೋಚಕರ ಹತ್ತಿರ ಅಥವಾ ಮನೋವೈದ್ಯರ ಹತ್ತಿರ ಹೋಗುವ ಬದಲು ಈ ಜನಗಳು ಮಾಟ ಮಂತ್ರ ಮಾಡೋರ ಹತ್ರ ಹೋಗ್ತಾ ಇದ್ದಾರೆ. ಇನ್ನೂ ಹೋಗ್ತಾ ಇದ್ದಾರೆ, ಇನ್ನೂ ಜೀವಂತವಾಗಿದೆ. ಮಾಧ್ಯಮಗಳು ಕೂಡ ಇಂತಹ ವಿಷಯಗಳನ್ನು ವೈಭವೀಕರಿಸ್ತವೆ, ಪ್ರಚಾರ ಮಾಡ್ತಾ ಇವೆ. ಇವುಗಳ ಬಗ್ಗೆ ಎಚ್ಚೆತ್ಕೋಬೇಕು ಈ ಜನರೇ. I tell you really, with concern I request you, please observe. ಏನೇನೆಲ್ಲ ಆಗ್ತಿದೆ ಗಮನಿಸಿ. ಇದು ಮನಸ್ಸಿನ ಸಮಸ್ಯೆಗಳು. ಮನಸ್ಸಿನ ಸಮಸ್ಯೆಗಳಿಂದ ಬೇಕಾದಷ್ಟು ಸಮಸ್ಯೆಗಳಾಗ್ತಾ ಇದೆ. ಮಕ್ಕಳ ಮನಸ್ಸನ್ನ ಪ್ರಾರಂಭದಲ್ಲಿಯೇ ಅವರು ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಶಿಕ್ಷಣವನ್ನು ಪಡೆಯುವ ಮುನ್ನವೇ ಹುಸಿ ಪರ್ಯಾಯಗಳನ್ನು, ಅಂದರೆ ಸೂಡೋ ಆಲ್ಟರ್ನೇಟಿವ್ಸ್ಗಳನ್ನು ಯಂತ್ರ ಮಂತ್ರ ತಂತ್ರ ಈ ರೀತಿಯಲ್ಲಿ ಕೊಡ್ತಾ ಹೋಯಿತು ಅಂತಂದರೆ they cannot cope up with this global pace. ಇದ್ರ ಜೊತೆಗೆ ಅವರಿಗೆ ನಡಿಲಿಕ್ಕೆ ಕಷ್ಟವಾಗ್ತದೆ. ಸದಾ ಹೊರಗಡೆ ಒಂದು ನೋಡ್ತಾ ಇದ್ದಾರೆ, ವೈಜ್ಞಾನಿಕವಾಗಿ ಬೇರೆ ಬೇರೆ ಡೆವಲಪ್ಮೆಂಟ್ಸ್ನ ನೋಡ್ತಾ ಇದ್ದಾರೆ, ಆದರೆ ಒಳಗೆ ಬಿತ್ತಲಾಗಿರುವ ಬಿತ್ತಲಾಗಿರುವ ಆ ಭಯ, ಆ ಆತಂಕ, ಅವುಗಳ ಮೇಲಿನ ನಂಬಿಕೆಗಳಿಂದ ಅವರು ಕುಗ್ತಾ ಹೋಗ್ತಾರೆ, ಸಂಘರ್ಷಗಳಾಗ್ತಾ ಹೋಗ್ತಾರೆ. ಅದನ್ನು ನಿರಾಕರಿಸ್ಲಿಕ್ಕೂ ಆಗೋದಿಲ್ಲ, ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ. ಈ ರೀತಿ ದ್ವಂದ್ವಗಳಿಗೆ ಸಿಕ್ಕಾಕೊಳ್ತಾರೆ. ಈ ತಾಯತಗಳು, ಯಂತ್ರಗಳು, ಮಂತ್ರಗಳು, ಮಾಟಗಳು ಇವೆಲ್ಲವೂ ಎಂತಹ ತಾಕಲಾಟವನ್ನು ತರ್ತವೆ ಅಂತಂದರೆ, ಅವರು ಅದನ್ನು ವೈಜ್ಞಾನಿಕವಾಗಿ ನೋಡಿ ತಮ್ಮ ಉನ್ನತಿಯನ್ನು, ಜೀವನದ ಗತಿಯನ್ನು ಬದಲಿಸಿಕೊಳ್ಳೋದಕ್ಕೆ ಅಥವಾ ಅವರ ಜೀವನದ ಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೆ, ವ್ಯಕ್ತಿತ್ವವನ್ನು ವಿಕಸನಗೊಳಿಸ್ಕೊಳ್ಳೋದಕ್ಕೆ ತಾವಿಗೆ ತಮ್ ತಾವೇ ಮಾಡ್ಕೊಳ್ಳೋಕ್ಕಾಗ್ದಿರೋವಾಗತ್ತೆ. ಎಚ್ಚೆತ್ಕೊಳ್ಳೋಣ, ಎಚ್ಚೆತ್ಕೊಳ್ಳೋಣ ಅಷ್ಟೇ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.